ಕೋಲಾರ ಜಿಲ್ಲೆಯಲ್ಲಿ ಏನು ಸುಮಾರು ಅಂದಾಜು ಒಂದು 300 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ಸಂಸ್ಥೆ BSS micro finance sir already ಹೇಳ್ದಂಗೆ ಕಳೆದ 27 ವರ್ಷಗಳಿಂದ ನಿರಂತರವಾಗಿ ಬಡ ಜನರ, ಬಡ ಮಹಿಳೆಯರ ಅವರ ಜೀವನ ಗುಣಮಟ್ಟವನ್ನು ಮೇಲ್ತರಬೇಕು ಅಂತ ಕಾರ್ಯದಲ್ಲಿ ಬರೇ ಸಾಲ ಕೊಡೋದಷ್ಟೇ ಅಲ್ಲದೆ ಸಮಾಜಕ್ಕೆ ಏನು ಅನುಕೂಲವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಏನೆಲ್ಲ ಕೊಡ್ತಾ ಬಂದಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಆಲ್ರೆಡಿ CEO Panchakshara sir explain ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ತಿರ್ಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಒಂದು
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಮ್ಮ ಸಂಸ್ಥೆಯ ಉದ್ದೇಶ ಏನಪ್ಪ ಅಂದ್ರೆ, ಒಂದು ನಾನು ಕೆಲವು ಇದನ್ನ ಹೇಳ್ತೀನಿ. ನಮ್ಮ ಕಿರು ಹಣಕಾಸು ಸಂಸ್ಥೆ ಅಂತ ನಮ್ಮದು. ಅಂದರೆ ಸಣ್ಣ ಪ್ರಮಾಣದಲ್ಲಿ ಸಾಲ ಸೌಲಭ್ಯಗಳನ್ನ ನೀಡೋದ್ರ ಮೂಲಕ ಆ ಸಾಲನ ಮಹಿಳೆಯರು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಹೈನುಗಾರಿಕೆಗೆ, ಈ ಥರ ಟೈಲರಿಂಗ್, ಈ ಥರ ಒಳ್ಳೆಯ ಕಾರ್ಯಗಳಿಗೆ ಉಪಯೋಗಿಸ್ಕೊಂಡು ತಮ್ಮ ಜೀವನ ಗುಣಮಟ್ಟವನ್ನು ಸುಧಾರಿಸೋದ್ರ ಮೂಲಕ ತಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸ್ಕೊಳ್ಳೋದು, ಆ ಒಂದು ನಿಟ್ಟಿನಲ್ಲಿ ಈ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಲ್ಲಿ ನಿಮಗೆ ಗೊತ್ತಿದ್ದಂಗೆ ಬೇಕಾದಷ್ಟು ಸಂಸ್ಥೆಗಳು, ಹಲವಾರು ಸಂಸ್ಥೆಗಳು ಸಾಲ ಕೊಡ್ತಾ ಇದ್ದಾವೆ. ಅದು ಒಳ್ಳೆಯದೇ. ಆದರೆ ನಮಗೆ ಎಷ್ಟು ಕಟ್ಟಲಿಕ್ಕೆ ಸಾಧ್ಯನೋ, ನಮಗೆ ಎಷ್ಟು ಉಪಯೋಗಿಸ್ಕೊಳ್ಳೋದಕ್ಕೆ ಸಾಧ್ಯನೋ ಅಷ್ಟು ಮಾತ್ರ ಸೌಲಭ್ಯ ತಗೋಬೇಕು. ಸಾಲ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಸಂಸ್ಥೆ ಎಲ್ಲ ಕಡೆ ಸಾಲ ತಗೊಂಡ್ಬಿಟ್ಟು ಸಾಲ ಕಟ್ಟಕ್ಕಾಗದಲೆ ಸಮಸ್ಯೆ ಮಾಡ್ಕೊಳ್ಳುವಷ್ಟು ಸಾಲಗಳನ್ನ ತಗೊಳ್ಬಾರ್ದು. ಸಾಲನ ನಾವು ತೀರಿಸುವಷ್ಟು ಮಾತ್ರ ಮಾಡಬೇಕು, ನಾವೇ ತೀರಿ ಹೋಗುವಷ್ಟು ಮಾಡ್ಕೊಳ್ಬಾರ್ದು. ಹೌದಾ? ಹೌದಾ ಅಲ್ಲ? ನಮ್ಮ ಕೈಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ಮಾತ್ರ ಮಾಡಬೇಕು. ಸಾಲ ಕೊಡೋರು ಬೇಕಾದಷ್ಟು ಜನ ಇರ್ತಾರೆ. ನಮ್ಮ ಶಕ್ತಿ ಮೀರಿ ಸಾಲ ಮಾಡಿದಾಗ ಏನಾಗುತ್ತೆ? ಸಮಸ್ಯೆಗಳಿಗೆ ಎಡೆ ಮಾಡ್ಕೊಡ್ತೀವಿ. ಆದ್ರಿಂದ ಶಕ್ತಿ ಮೀರಿ ಸಾಲ ಮಾಡಕ್ ಹೋಗ್ಬೇಡಿ. ನಮ್ಮ ಸಂಸ್ಥೆಯ ಉದ್ದೇಶ ಏನಪ್ಪ, ನಾವೊಂದು ಹಾಡಿನ ಮೂಲಕನೇ ಅದನ್ನು ಇದನ್ನ ಮಾಡಿದೀವಿ. ಕಿರಿಕಾಸು, ಕಿರುಕಾಸು, ಹಿರಿಕನಸು ಮೈಕ್ರೋ ಫೈನಾನ್ಸ್. ಕಿರುಕಾಸು, ಹಿರಿಕನಸು ಮೈಕ್ರೋ ಫೈನಾನ್ಸು. ಬನ್ನಿ ಮಹಿಳೆಯರೇ ಬನ್ನಿ, ಎಲ್ಲರೂ ಸೇರೋಣ, ಸಾಲವ ಪಡೆಯೋಣ, ನಮ್ಮ ಜೀವನ ಗುಣಮಟ್ಟವನ್ನು ಸುಧಾರಿಸೋಣ, ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡೋಣ. ಕಿರುಕಾಸು, ಹಿರಿಕನಸು ಮೈಕ್ರೋ ಫೈನಾನ್ಸ್. ನಾವು ನಿಮ್ಮನ್ನು ಲಕ್ಷಾಂತರ ರೂಪಾಯಿ ಸಾಲ ಕೊಟ್ಟು ನಾವೇನು ಸಾಹುಕಾರರು ಮಾಡತ್ತೀವಿ ಅಂತ ಅನ್ನೋ ಆ ಮಟ್ಟಕ್ಕೆ ನಾವು ಕೊಡಲ್ಲ. ಅಳಿಲು ಸೇವೆ ಅನ್ಕೊಳ್ಳಿ. ನಾವು ಮೈಕ್ರೋ ಫೈನಾನ್ಸ್ಗಳು ಏನು ಮಾಡ್ತಿದ್ದೀವಿ, ನಿಮ್ಗೆ ಅಳಿಲು ಸೇವೆ ಏನೋ 50,000ದಿಂದ 1 ಲಕ್ಷ ರೂಪಾಯಿವರೆಗೂ ಸೌಲಭ್ಯ ಕೊಡ್ತೀವಿ.
ಆ ಸಾಲನ ತಗೊಂಡು ಒಳ್ಳೆ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳಿ. ಯಾಕಂದ್ರೆ ನೀವುಗಳು ಯಾರು ಅಂತ ನಮಗೆ ಗೊತ್ತಿರೋದಿಲ್ಲ, ನಾವು ಯಾರು ಅಂತ ನಿಮಗೆ ಗೊತ್ತಿರೋದಿಲ್ಲ. ನಾವು ನಿಮಗೆ ಸಾಲ ಕೊಡ್ಬೇಕಾದ್ರೆ ಯಾವುದೇ ದಾಖಲಾತಿಗಳು ಅಥವಾ ಅಡಮಾನ ಇಟ್ಕೊಂಡು ನಾವು ಸೌಲಭ್ಯ ಕೊಡಲ್ಲ. ಒಂದು ನಂಬಿಕೆಯ ಆಧಾರದ ಮೇಲೆ ಸೌಲಭ್ಯ ಕೊಡ್ತಕ್ಕಂಥದ್ದು. ಇಲ್ಲೇನು ನಮ್ಮ ಬಹಳಷ್ಟು ಮೆಂಬರ್ಗಳು, ಮೆಂಬರ್ ಮಕ್ಕಳುಗಳು ಬಂದಿರೋ, ಯಾರಾದರೂ ನಿಮ್ಮ ಮನೆ ಪತ್ರ, ಆಸ್ತಿ ಪತ್ರ, ಶೂರಿಟಿ ಯಾರಿಗಾದ್ರೂ ಕೊಟ್ಟಿದ್ದೀರಪ್ಪ? ಏನೂ ಇಲ್ಲ. ಒಂದು ನಂಬಿಕೆ ಮೇಲೆ ಸೌಲಭ್ಯ ಕೊಡ್ತಾ ಬಂದಿದ್ದೀವಿ ಕಳೆದ 27 ವರ್ಷಗಳಿಂದ. ಈ ಸೌಲಭ್ಯನ ಉಳಿಸ್ಕೊಳ್ಳೋದು ನಿಮ್ಮ ಕೈಲೈತೆ, ಕಳ್ಕೊಳ್ಳೋದು ನಿಮ್ಮ ಕೈಲೈತೆ. ನೀವೆಲ್ಲರೂ ಎಲ್ಲಿವರೆಗೂ ಸೌಲಭ್ಯ ಬೇಕು ಅಂತೀರೋ, ನೀವೆಲ್ಲರೂ ಎಲ್ಲಿವರೆಗೂ ಚೆನ್ನಾಗಿ ಸಂಸ್ಥೆನ ನಡೆಸ್ಕೊಳ್ತೀರೋ ಅಲ್ಲಿವರೆಗೂ ಯಾರು ಏನೇ ಹೇಳಿದ್ರು ಕೂಡ ನಿರಂತರವಾಗಿ ನೀವು ಎಲ್ಲಿರ್ತೀರೋ ಅಲ್ಲಿಗೆ ಬಂದು ಸೌಲಭ್ಯ ಕೊಡ್ತೀವಿ. ನೀವು ಎಲ್ಲರೂ ಯಾವತ್ತು ಸಾಕು ಈ ಸೌಲಭ್ಯ ಅಂತೀರೋ ಅವತ್ತು ನಾವು ಈ ಸೌಲಭ್ಯನ ನಿಲ್ಲಿಸ್ತೀವಿ. ಯಾಕಂದ್ರೆ ಇವತ್ತು ಅಪ್ಪ ಮಕ್ಕಳನ್ನ ನಂಬಲ್ಲ, ಮಕ್ಕಳು ಅಪ್ಪನ ನಂಬಲ್ಲ, ಎಡಗೈ ಬಲಗೈ ನಂಬಲ್ಲ, ಬಲಗೈ ಎಡಗೈ ನಂಬಲ್ಲ. ಅಂಥದ್ರಲ್ಲಿ ನೀವು ಯಾರು ಅಂತ ನಮಗೆ ಗೊತ್ತಿಲ್ಲ, ಆದ್ರೂ ಒಂದು ನಂಬಿಕೆ ಮೇಲೆ ಸೌಲಭ್ಯ ಕೊಡ್ತಾ ಇದೀವಿ ನಮ್ಮ. ಅದನ್ನ ಉಳಿಸ್ಕೊಳ್ಬೇಕು. ಯಾಕಪ್ಪ ಅಂದ್ರೆ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿ ರೂಪಿಸ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿ ರೂಪಿಸಿದ್ರೆ ಅವಾಗ ಅವ್ರು ನಾವು ಮಾಡ್ತಕ್ಕಂಥ ಸೌಲಭ್ಯ ಅದಕ್ಕೊಂದು ಅರ್ಥ ಸಿಗುತ್ತೆ. ಸಾಲ ತಗೊಂಡು ದುಂದು ವೆಚ್ಚ ಮಾಡೋದು, ಅವಶ್ಯಕತೆ ಇಲ್ದಲೇ ಇರ್ತಕ್ಕಂಥ ಕಾರ್ಯಗಳಿಗೆ ಉಪಯೋಗಿಸ್ಕೊಳ್ಳೋದು ಮಾಡಿದ್ರೆ ಅದರಿಂದ ಆದಾಯ ಬರಲ್ಲ, ಅದರಿಂದ ಕಂತು ಕಟ್ಟಕ್ಕಾಗೋದಿಲ್ಲ. ಆದ್ರಿಂದ ಕೆಲವರು ಆ ಕಡೆ ಅಲ್ಲೊಂದು ಇಲ್ಲೊಂದು ಆ ಥರ ಮಾಡ್ಕೊಂಡಿದ್ದಾರೆ, ಸಮಸ್ಯೆ ಆಗಿದೆ. ಬಟ್ ಅದು ಇನ್ನು ಮುಂದೆ ಆ ರೀತಿ ಆಗದಂಗೆ ಎಚ್ಚರಿಕೆ ವಹಿಸಿ ಸೌಲಭ್ಯಗಳನ್ನ ಪಡ್ಕೊಂಡು ತಮ್ಮ ಜೀವನ ಗುಣಮಟ್ಟವನ್ನು ಸುಧಾರಿಸ್ಕೊಳ್ಬೇಕು. ಜೊತೆಗೆ ನಿಮ್ಮ ಮಕ್ಕಳ ಭವಿಷ್ಯನ ರೂಪಿಸ್ಬೇಕು. ಯಾಕಂದ್ರೆ ಇಲ್ಲೇನು ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿದ್ದೀರಾ, ನಿಮ್ಮಿಂದ ನಿಮ್ಮ ತಂದೆ ತಾಯಿಗಳು ಬೇರೆ ಏನು ಬಯಸಲ್ಲ. ನನ್ನ ಮಗ ಅಷ್ಟು ಸಂಪಾದನೆ ಮಾಡಬೇಕು, ಇಷ್ಟು ಸಂಪಾದನೆ ಮಾಡಬೇಕು ಅಂತ ಬಯಸೋದ್ಕಿಂತ ನನ್ನ ಮಗ ಸಮಾಜದಲ್ಲಿ ಉತ್ತಮ ವ್ಯಕ್ತಿಯಾಗಿ ಬೆಳಿಬೇಕು, ಉತ್ತಮ ಸ್ಥಾನಕ್ಕೆ ಹೋಗ್ಬೇಕು, ನಮ್ಮ ಹೆಸರನ್ನ ಬೆಳೆಸ್ಬೇಕು ಅನ್ನೋದಷ್ಟೇ ಅವ್ರು ಬಯಸೋದು. ಒಂದು ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಕೆಲವರು ಹೇಳಿದ್ದಾರೆ, ಬಡವರಾಗಿ ಹುಟ್ಟೋದು ನಮ್ಮಿಂದ, ನಮ್ಮ ತಪ್ಪಿಂದಲ್ಲ, ನಾವು ಬಡವರಾಗಿ ಸಾಯ್ತೀವಲ್ವಾ, ಅದು ನಮ್ಮ ಸ್ವಯಂಕೃತ ಅಪರಾಧ. ಅಂದ್ರೆ ಹುಟ್ಟು ದರಿದ್ರವಾದ್ರೂ ಸಾವು ಚರಿತ್ರೆ ಆಗಿರ್ಬೇಕಂತೆ. ಯಾಕಂದ್ರೆ ನಾವು ಅವ್ರ ಮನೇಲಿ ಹುಡ್ತೀವಿ, ಇವ್ರ ಮನೇಲಿ ಹುಡ್ತೀವಿ ಅಂತ ಇಲ್ಲ. ಹುಟ್ಟು ನಾವಿಲ್ಲ ಆಲ್ಮೋಸ್ಟ್ ಆಲ್ ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸ್ಕೊಂಡು, ನಮ್ಮ COO ಪಂಚಾಕ್ಷರಿ ಸರಿಂದನೂ ಸೇರ್ಕೊಂಡು ಎಲ್ಲರೂ ಕೂಡ ಗೌರ್ಮೆಂಟ್ ಸ್ಕೂಲಿಂದ ಓದಿದ್ದಾರೆ, ಯಾರು ಪ್ರೈವೇಟಿಂದ ಬಂದಿರೋರಲ್ಲ. ಇನ್ಕ್ಲೂಡಿಂಗ್ ನನ್ನನ್ನು ಸೇರಿಸ್ಕೊಂಡು ಕನ್ನಡ ಮೀಡಿಯಮಿಂದಲೇ ಓದಿರೋದು. ಇವತ್ತು ಈ ಸ್ಥಾನದಲ್ಲಿ ಇದ್ದಾರೆ ಅಂತಂದ್ರೆ ಅವ್ರ ಶ್ರಮ.
ಆ ಶ್ರಮದಿಂದ ಮೇಲೆ ಬಂದಿದ್ದಾರೆ. ನಾವು ಕೊಡ್ತಕ್ಕಂಥ ಸ್ಕಾಲರ್ಶಿಪ್ ಇಂದ ನಾವು ನಿಮ್ಮನ್ನೇ ಇಂಜಿನಿಯರಿಂಗ್ ಮಾಡೋಕ್ಕಾಗಲ್ಲ, ಡಾಕ್ಟರ್ ಮಾಡೋಕ್ಕಾಗಲ್ಲ. ನಮ್ದೊಂದು ಅಳಿಲು ಸೇವೆ. ಅದನ್ನ ನೀವು ಬಳಸ್ಕೊಂಡು ನಿಮ್ಮದೇ ಆದಂಥ ಕನಸುಗಳನ್ನ ರೂಪಿಸ್ಕೊಳ್ಬೇಕು, ನಿಮ್ಮದೇ ಆದ ಜೀವನ ರೂಪಿಸ್ಕೊಳ್ಬೇಕು, ನಿಮ್ಮದೇ ಆದ ಗುರಿಗಳನ್ನ ರೂಪಿಸ್ಕೊಳ್ಬೇಕು. ಅವಾಗಷ್ಟೇ ನೀವು ಮೇಲೆ ಬರೋದಕ್ಕೆ ಸಾಧ್ಯ. ಯಾಕಂದ್ರೆ ಬದುಕಿನ ಭರವಸೆ ಬತ್ತಿ ಹೋಗುತ್ತಿರುವ ಕಾಲದಲ್ಲಿ ಬರಿಯ ಕನಸುಗಳಿದ್ದರೆ ಸಾಲದು, ನಮ್ಮ ಅಂಗೈ ಮೇಲೆ ಇತಿಹಾಸ ಕಟ್ಟುವ ತಾಕತ್ತು ಬೇಕು ಅಂತ ಒಬ್ಬ ಕವಿವಾಣಿ ಹೇಳಿದ್ದಾರೆ. ನಮ್ಮ ಬದುಕಿನ ಏನು ಕನಸುಗಳು ಬತ್ತಿ ಹೋಗಂದ್ರೆ ನಾವು ಹಂಗಾಗ್ಬೇಕು, ಹಿಂಗಾಗ್ಬೇಕು, ನಾವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಸುಮ್ಮನೆ ಕನ್ಸ್ಕೊಂಡ್ರೆ ಸಾಲದು. ಅದಕ್ಕೆ ನಮ್ಮ ಶ್ರಮ ಬೇಕು, ನಿರಂತರವಾಗಿ ಅಭ್ಯಾಸ ಮಾಡಬೇಕು, ಅವಾಗಷ್ಟೇ ಸಾಧ್ಯ. ಕನ್ಸ್ಕೊಂಡ್ರೆ ನಾವು ಈಡೇರಿಸ್ಕೊಳ್ಳೋಕ್ಕಾಗೋದಿಲ್ಲ. ಆದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಶ್ರಮ ಪಡಿ, ಕಷ್ಟಪಟ್ಟು ಓದಿ. ಗೌರ್ಮೆಂಟು ಸ್ಕೂಲಲ್ಲಿ ಓದಿರೋರು ಬೇಕಾದಷ್ಟು ಜನ DC, AC, DYSP, tahsildar ಬಹಳಷ್ಟು ಉನ್ನತ ಹುದ್ದೆಯಲ್ಲಿದ್ದಾರೆ. ಆದ್ರಿಂದ ಯಾಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಸೌಲಭ್ಯ ಕೊಡೋದು ಕಡಿಮೆ. ಆದರೆ ನಮ್ಮ ಸಂಸ್ಥೆ ಏನೀಗ ಆಲ್ರೆಡಿ ನಮ್ಮ ಸರ್ ಹೇಳ್ದಂಗೆ ಪ್ರತಿ ಜಿಲ್ಲೆಯಲ್ಲಿ ಮಿನಿಮಮ್ 300ರಿಂದ 400 ವಿದ್ಯಾರ್ಥಿಗಳ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವ್ರಿಗೆ ಈ ಸೌಲಭ್ಯ ಸಿಗಲ್ಲ. ಯಾಕಂದ್ರೆ ಬೇರೆ ಯಾರು ಪ್ರೈವೇಟ್ ಸ್ಕೂಲಲ್ಲಿ ಆದ್ರೆ ಡೊನೇಷನ್ ಕೊಟ್ಟು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಕೊಟ್ಟು ಓದಿಸ್ತಕ್ಕಂಥವ್ರಿದ್ದಾರೆ. ಅದೇ ಗೌರ್ಮೆಂಟ್ ಶಾಲೆಯಲ್ಲಿ, ಗೌರ್ಮೆಂಟ್ ಕಾಲೇಜುಗಳಲ್ಲಿ ಓದೋ ಸಂಖ್ಯೆ ಕಡಿಮೆ. ಆದ್ರಿಂದ ಈ ಸೌಲಭ್ಯನ ಕೊಟ್ಟಿದ್ದೀವಿ, ಇದನ್ನು ಉಪಯೋಗಿಸ್ಕೊಳ್ಳಿ, ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ಳಿ. ಜೊತೆಗೆ ಸಂಸ್ಥೆನೂ ಬೆಳೆಸಿ, ನೀವು ಬೆಳೀರಿ, ಒಳ್ಳೆ ಕಾರ್ಯಕ್ಕೆ ಸೌಲಭ್ಯಗಳನ್ನ ತಗೊಳ್ಳಿ.